ಕೃಷ್ಣೇಗೌಡ, ಹಾಸನ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಪರಾಭವಗೊಂಡ ಅಭ್ಯರ್ಥಿ. ಈಗ ಇಡೀ ರಾಜ್ಯಾದ್ಯಂತ ಎಲ್ಲ ಮತ ಚಲಾಯಿಸಿ ನನಗೂ ಕೂಡ ನಾನು 42 ಮತಗಳನ್ನ ಹಾಕಿ ಈ ಅವರಿಗೆ 507 ಮತ, ನನಗೆ 442 ಮತಗಳನ್ನ ಹಾಕಿ ಕೆಲವೇ ಅಂತರ 60 ಮತಗಳನ್ನ ಅಂತರದಲ್ಲಿ ಅವರನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಫಸ್ಟ್ನೇದಾಗಿ ಮೊದಲನೇದಾಗಿ ಅಭಿನಂದನೆಗಳ ಶುಭಾಶಯಗಳನ್ನ ಕೋರ್ತೇನೆ ಅಧ್ಯಕ್ಷ. ಅದೇ ರೀತಿ ನಮ್ಮ ಖಜಾಂಚಿಯವರು ಕೂಡ ನಮ್ಮ ಬಣದಿಂದ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಗೆದ್ದಿದ್ದಾರೆ. ಅವ್ರಿಗೂ ಕೂಡ ಈ ಸಮಯದಲ್ಲಿ ಅಭಿನಂದನೆಗಳನ್ನ ಶುಭಾಶಯಗಳನ್ನ ಕೋರ್ತೇನೆ. ಈ ಸರ್ಕಾರಿ ನೌಕರ ಸಂಘದಲ್ಲಿ ಈಗ ಅವರಿಗೆ ಎಷ್ಟು ಮತಗಳನ್ನ ಹಾಕಿದ್ರು ಅಲ್ಪ ಮತಗಳನ್ನ ನನಗೂ ಹಾಕಿ ಅಷ್ಟೇ ನೌಕರರುಗಳು ಎಲ್ಲ ಈ ರಾಜ್ಯಾದ್ಯಂತ ಪದಾಧಿಕಾರಿಗಳು ನಮ್ಮನ್ನು ಬೆಂಬಲಿಸಿದ್ದಾರೆ. ಅದರ ಅರ್ಥ ಅವರಿಗೆಷ್ಟು ಬೆಂಬಲಿತರು ಇದ್ದಾರೋ ನಮಗೂ ಕೂಡ ಮತದಾರರು, ಪದಾಧಿಕಾರಿಗಳು, ಸರ್ಕಾರಿ ನೌಕರರುಗಳು ನಮಗೂ ಕೂಡ ಬೆಂಬಲಿತ ಮಾಡಿದ್ದಾರೆ. ನಮ್ಮ ಬಣದಿಂದನೂ ಕೂಡ ಖಜಾಂಚಿ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ. ಅದರ ಅರ್ಥ ಪೂರಾ ಈ ಸಮಸ್ತ ನೌಕರರ ಪೂರಾ ಪ್ರಮಾಣದಲ್ಲಿ ಅವ್ರಿಗೇನಿಲ್ಲ, ನಮಗೂ ಅರ್ಧ ಇದ್ದಾರೆ, ಅವ್ರಿಗೂ ಅರ್ಧ ಇದ್ದಾರೆ ಅನ್ನೋದು ನಮ್ಮ ವಾದ. ಈ ಇದರಲ್ಲಿ ನಮ್ಮನ್ನ ಗೆಲ್ಲಿಸಿದಂತ ಸಮಯದಲ್ಲಿ ಎಲ್ಲ ನೌಕರರು ಖಜಾಂಚಿಯವ್ರನ್ನ ಗೆಲ್ಲಿಸಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ ಅಂತ ಅಂದಾಗ ಅವರು ಕೂಡ ಈ ಬಣದಿಂದ ಕೆಲವು ಹುದ್ದೆಗಳನ್ನ ಆಸೆ ಪಡೋದು ಮತ್ತೆ ಸಹಕಾರಗಳನ್ನ ಕೋರೋದು ಸಹಜ. ಆ ನಿಟ್ಟಿನಲ್ಲಿ ಈಗ ಏನಾಗಿದೆ, ಖಜಾಂಚಿ ಅವರು ಗೆದ್ದಿದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಕೆಲವೊಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಏನು ಗಿರಿಗೌಡರಿಗೆ ಪ್ರಧಾನ ಕಾರ್ಯದರ್ಶಿ, ಮತ್ತೆ ಬಳ್ಳಾರಿ ಅವರು ಮಲ್ಲಿಕಾರ್ಜುನ್ ಬಳ್ಳಾರಿ ಅನ್ನೋರಿಗೆ ಗೌರವಾಧ್ಯಕ್ಷ, ಇನ್ನೊಂದು ಕಾರ್ಯಾಧ್ಯಕ್ಷನಾಗಿ ಬಸವರಾಜ್ ಅವ್ರಿಗೆ ಕೊಟ್ಟಿದ್ದಾರೆ. ಅದು ಕೂಡ ಈ ಎರಡೂ ತಂಡಗಳಿಂದ ಗೆದ್ದಾಗ ಮೊದಲು ಇದೇ ಷಡಾಕ್ಷರಿಯವರು ಈ ಹಿಂದೆ ಇದ್ದಾಗ ಅವರು ಕೆಲವು ಹುದ್ದೆ, ಖಜಾಂಚಿ ಹುದ್ದೆ ಖಾಲಿ ಆದಾಗ ಯೋಗಾನಂದ ಅವರು ಇದ್ದಾಗ ಇವರನ್ನ ಎಲ್ಲ ಜಾತಿ ಪ್ರಾಂತ್ಯ ಇವೆಲ್ಲನ ಪರಿಗಣನೆಗೆ ತೆಗೆದುಕೊಂಡು ಆಗ ಹಿಂದಿನ ಅಧ್ಯಕ್ಷರುಗಳು ಇವರನ್ನು ಕೂಡ ಅಪಾಯಿಂಟ್ ಮಾಡ್ಕೊಂಡಿದ್ರು. ಆಮೇಲೆ ಮಂಜೇಗೌಡರಿದ್ದಾಗ ಇವರು ಎದುರುಗಡೆ ಎದುರಾಗಿ ನಿಂತಿದ್ದ ಪಟೇಲ್ ಪಾಂಡು ಮತ್ತು ರಾಮು ಅವರು ಕೂಡ ಇವರು ಎದುರುಗಡೆ ಚುನಾವಣೆಯಲ್ಲಿ ನಿಂತು ಸೋತಿದ್ರು ಕೂಡ ಆ ಎದುರಾಳಿಗಳನ್ನೇ ಪ್ರಧಾನ ಕಾರ್ಯದರ್ಶಿ ಮತ್ತು ಗೌರವಾಧ್ಯಕ್ಷನಾಗಿ ತಗೊಂಡು ಸಂಘವನ್ನ ಒಟ್ಟೆ ನಡೆಸುವಂತ ಕೆಲಸಗಳನ್ನ ಮಾಡಿದ್ರು, ಸೋತಿದ್ರು ಕೂಡ. ಈಗ ಬಣಗಳಂತ ಸೃಷ್ಟಿಯಾಗಿ ಎರಡು ಬಣಗಳಿಂದ ಕಾರ್ಯನಿರ್ವಹಣೆ ಸೋತು ಗೆದ್ದು ಆಗಿದೆ. ಈಗ ಎಲ್ಲ ಆದ ಮೇಲೆ ಅವರು ಅಧ್ಯಕ್ಷರು, ಈ ರಾಜ್ಯದ ಅಧ್ಯಕ್ಷರು, ಇವರು ಈ ರಾಜ್ಯದ ಪ್ರಧಾನ ಚುನಾಯಿತ ಖಜಾಂಚಿ, ಇವರಿಬ್ರು ಚುನಾಯಿತ ಪ್ರತಿನಿಧಿಗಳು. ಈಗ ಇಬ್ಬರು ಸಹಕಾರದಲ್ಲೇನೆ ಸಂಘ ಸಹಮತದಿಂದ ನಡೀಬೇಕು ಅಂತ ಎಲ್ಲ ನೌಕರರ ಆಶಯ.
ಆ ಆಶಯಕ್ಕೆ ಪೂರಕವಾಗಿ ಎಲ್ಲರನ್ನು ಸಹಮತದಲ್ಲಿ ಈ ಪ್ರಾಂತ್ಯಗಳು, ಈಗ ಇಡೀ ಕರ್ನಾಟಕದಾದ್ಯಂತ ಕೆಲವು ಪ್ರಾಂತ್ಯಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ, ಕೆಲವು ಜಾತಿಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ. ಇವೆಲ್ಲದನ್ನು ಮಾಡಬೇಕಂತ ಸಂದರ್ಭದಲ್ಲಿ ಖಜಾಂಚಿಯವರನ್ನು ಅವರಿಗೆ ಅವರು ಸ್ಪರ್ಶಿಸಿ ಅವರಿಗೆ ಅವರೊಟ್ಟಿಗೆ ಮಾತನಾಡಿ ಗಣನೆಗೆ ತೆಗೆದುಕೊಂಡು ಕೆಲವು ಪದಾಧಿಕಾರಿಗಳ ನೇಮಕ ಮಾಡಿದಾಗ ಈ ಸಂಘ ಸುಸಲಿತವಾಗಿ ನಡೀಲಿಕ್ಕೆ ಅನುಕೂಲವಾಗುತ್ತೆ, ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ಅನುಕೂಲವಾಗುವಂತ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ ಅಂತ ದೃಷ್ಟಿ ಇಟ್ಕೊಂಡು ನಾವು ಅವರನ್ನ ಕೇಳಿ ಸಂಪರ್ಕ ಮಾಡಿ ಅವ್ರು ಕೇಳಿದಾಗ ಒಟ್ಟಿಗೆ ಕುತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ಆದ್ರೆ
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.